ಓ, ಇಲ್ಲಿ ಹೇಳ್ತಾರೆ, ನಿನ್ ಜಮೀನಿಗೆ ಕಲ್ಲಾಕಲ್ಲ, ನಿನ್ಗೇನು ಅಳತೆ ಇದು ಮಾಡೋದಿಲ್ಲ. ಅವರು ಬೌಂಡ್ರಿ ಗುರ್ಸ್ಕೊಂತಾರೆ ಅಷ್ಟೇನೆ. ನಿನ್ ಜಮೀನು ಎಲ್ಲಿಂದ ಇಲ್ಲಿ ಅದ್ ನಕಾಶೆ ಕೊಡೆ ಮೇಡಮ್, ನಕಾಶೆ ಕೊಡ್ರಿ. ಏ ತಲೆ, ಒಂದ್ ನಿಮಿಷ ತಲೆ. ಮೇಡಮ್, ನಕಾಶೆ ಕೊಡ್ರಿ ಅದು.
ಅವ್ರ ಹೆಸರಲ್ಲಿ ಏನೂ ಇಲ್ಲ.
ಏ ಇಲ್ಲ ಮೇಡಮ್ಮ, ಏ ಇಲ್ಲ ನೋಡ, ಏಯ್ ತಾಯೇ, ಏ ತಾಯೇ, ಇಲ್ಲಿ ಹೇಳ್ತಾ ಕೇಳಿ, ಇದನ್ನ ನಿನ್ಗೇನು ಅಳತೆ ಮಾಡೋದಿಲ್ಲ ಅವರು.
ಈಗ ಅಳತೆ ಮಾಡ್ತಾ ಇದಾರಲ್ಲ ಸರ್, ಅಳತೆ ಮಾಡಲ್ಲ ಅಂತಾರೆ, ಅಳತೆ ಮಾಡ್ತಾರೆ.
ಏ ಇದು ತಡಿಯೋ, ಏನ್ ಗೊತ್ತಾ?
ಚೈನೆ ಬಿಡಬೇಡಿ ಅಂತ ಹೇಳ್ತಿರೋದು, ಚೈನೆ ಬಿಡಬೇಡಿ. ತಹಸೀಲ್ದಾರ್ ಬರ್ಲಿ ಬೇಕಾರೆ, ಅವ್ರ ಮುಂದೆ ನಿಂತ್ಕೊಂಡು ಬೇಕಾದ್ರೆ ಅಳೀತೀನಿ.
ಏಯ್, ಇಲ್ಲೇನ್ ಕೈ ಹಾಕೋದಿಲ್ಲ, ಇಲ್ಲೇನ್ ಕಲ್ಲು ಹಾಕಲ್ಲ.
ಬೇಡ, ಕಲ್ಲು ಹಾಕೋದು ಬೇಡ, ಚೈನು ಬೇಡ, ಚೈನು ಬೇಡ, ಬೇಡ, ಅಳೆಯೋದೇ ಬೇಡ, ಅಳೆಯೋದೇ ಬೇಡ, ಬೌಂಡ್ರಿನೂ ಬೇಡ, ಯಾವುದು ಬೇಡ, ಅಳೆಯೋದೇ ಬೇಡ.
ಏನ್ ಮೇಡಮ್? ಈಗ ನೀವು ಅಳಿತೀರಾ ಇಲ್ಲ ಇದನ್ ಮಾಡ್ತೀರಾ? ಹಾ, ಅಷ್ಟೇ. ಬಂದು ಕಂಪ್ಲೇಂಟ್ ಕೊಡ್ರಿ, ನಾನು ಇದು ಮಾಡ್ತೀನಿ ಅಷ್ಟೇ. ಆಯ್ತು, ನಡೀರಿ ನಡೀರಿ.
ಏನಾರ.
ಮಾತಾಡೋಣ.
ತಾಲೂಕು ನೇಗ್ಲಾಲ ಗ್ರಾಮದ ಅನುಪ್ಲಲ್ಲಿ ವಾಸವಾಗಿದ್ದೇವೆ. ನೇಗ್ಲಾಲ ಸರ್ವೆ ನಂಬರು 2B ಅನ್ನೋ ಜಮೀನಿನಲ್ಲಿ ಸುಮಾರು ಒಂದು 60-70 ವರ್ಷದಿಂದ ನಮ್ಮ ತಾತ ನಮ್ಮ ಅಪ್ಪರ ಕಾಲದಿಂದಲೂ ಇದ್ದೀವಿ. ನಾನು ನನ್ನ ಸ್ವಾಧೀನಕ್ಕೆ ಬಂದ ಮೇಲೆ ನಾನು 25 ವರ್ಷದಿಂದ ಅಡಿಕೆ ಗಿಡ ಕಟ್ಟಿದ್ದೀನಿ. ಈಗ ಅದರಲ್ಲಿ ಬೇರೆಯವರು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ನನ್ನ ಸ್ವಾಧೀನವನ್ನು ಕಿತ್ಕೊಳ್ಳೋಕೆ ಇದು ಮಾಡ್ತಿದ್ದಾರೆ. ಹಿಂದಿನ ಸರಿ ಒಂದು ಸಲ ಅದೇ ರಾಜಣ್ಣ, ತುಮಕೂರು ಯಲ್ಲಾಪುರ ರಾಜಣ್ಣನವರು ಕೊಂಡ್ಕೊಂಡು 2-3 ಸಾರಿ ಪೊಲೀಸು ಅದು ಇದು ಅಂದ್ಕೊಂಡು ಬಂದು ಗಲಾಟೆಗಳು ಮಾಡಿ ಇದು ಮಾಡಿದರು. ನಮಗೆ ಊರಲ್ಲಿ ಜನ ಸಪೋರ್ಟು, ಜನ ಸಹಾಯ ಇರೋದ್ರಿಂದ ಇಲ್ಲಿನವರೆಗೂ ಸ್ವಾಧೀನದಲ್ಲಿದ್ದೀವಿ. ಅವ್ರಿಗಾಗದ ಕಾರಣ ಯಲ್ಲಾಪುರದ ರಾಜಣ್ಣ ಈಗ ಮೆಳೆಕೋಟೆ ಗಂಗಸಂದ್ರದ ವಸಂತ್ ಕುಮಾರ್ ಅನ್ನೋರಿಗೆ ರಿಜಿಸ್ಟರ್ ಮಾಡಿ ಅವರು ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಬರ್ತಾಯಿದ್ದಾರೆ. ಈಗ ನಾವು ಮಧುಗಿರಿ ಕೋರ್ಟಲ್ಲೂ ಕೇಸ್ ಹಾಕಿದ್ದೀವಿ, ಕೊರಟಗೆರೆ ಕೋರ್ಟಲ್ಲೂ ಕೇಸ್ ನಡೀತಾ ಇದೆ. ಇಷ್ಟು ಪೊಲೀಸ್ ಕೇಸ್ ಅದು ಕೋರ್ಟಲ್ಲಿ ಕೇಸ್ ಇದ್ದರೂ ಸಮೇತ ಪೊಲೀಸ್ ಸಹಾಯದಿಂದ ನಮ್ಮನ್ನು ಇದು ಮಾಡ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೆ. ನಾವು ಊರಿನ ಜನ ಎಷ್ಟು ಅಂತ ನಮಗೆ ಸಹಾಯ ಮಾಡ್ತಾರೆ. ಆದ್ರೂ ಸಹ ಇಲ್ಲಿನವರೆಗೂ ಏಳೆಂಟು ಸರಿ ಈ ಥರ ಗಲಾಟೆಗಳಾದ್ರೂ ನಮಗೆ ಊರಿನ ಜನ ಬೆಂಬಲ ಕೊಡ್ತಾ ಇದ್ದಾರೆ. ಇವರು ರಾಜಕಾರಣಿಗಳ ಸಹಾಯ ಇದು ಮಾಡ್ಕೊಂಡು ನಮಗೆ ಪ್ರತಿ ಸರಿನೂ ಸರ್ವೆಗಳು ಕಟ್ಕೊಂಡು, ಪ್ರತಿ ಸರಿನೂ ಪೊಲೀಸ್ಗಳನ್ನ ಕರ್ಕೊಂಡು ಫೋನ್ ಮಾಡಿದ ತಕ್ಷಣವೇ ಪೊಲೀಸ್ನವ್ರು ಬರ್ತಾ ಇದ್ದಾರೆ. ಈ ಥರ ಆಗಿ ನಮಗೆ ಊರಲ್ಲಿ ನೆಮ್ಮದಿನೇ ಇಲ್ದಂಗೆ ಆಗೈತೆ. ಇಷ್ಟು ವರ್ಷ ಮಾಡಿರೋ ಅಡಿಕೆ ತೋಟನ ಕಿತ್ಕೊಳ್ಳಿಕ್ಕೆ ಇದು ಮಾಡ್ತಾ ಇದ್ದಾರೆ. ಈ ಸರ್ವೆ ನಂಬರ್ ಅವ್ರಿಗೆ ದುರಸ್ತಿ ಆಗಿರೋದೇ ಬೇರೆ ಕಡೆಗೆ, ಅವ್ರಿಗೆ ಸ್ಕೆಚ್ಚು ಆಗಿರೋದೇ ಬೇರೆ ಕಡೆಗೆ. ಆದರೆ ಇಲ್ಲಿ ಈ ಸರ್ವೆ ನಂಬರಲ್ಲಿ ಇದು ಮಾಡ್ಕೊಂಡು ನಮಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಾ ನೀವು?
ನಾವು ನಮ್ಮ ತಾತ ಕಾಲದಿಂದ 70 ವರ್ಷದಿಂದ ಇದ್ದರು, ನಮ್ಮ ಅಪ್ಪರಿದ್ದರು. ನಮ್ಮ ಅಪ್ಪರು ಇದಾದಮೇಲೆ ಇವಾಗ ನಾನು ನನ್ನ ಸ್ವಾಧೀನನೇ 45 ವರ್ಷ ಇದೆ ಸರ್.
ಇವತ್ತೇನಾಯಿತು ಘಟನೆ?
ಇವತ್ತು ತುಮಕೂರು ಮೆಳೆಕೋಟೆ ಗಂಗಸಂದ್ರದ ವಸಂತ್ ಕುಮಾರ್ ಅನ್ನೋರು ನಾನು ಖರೀದಿ ಮಾಡ್ಕೊಂಡಿದ್ದೀನಿ ಅಂತೇಳಿ ಸರ್ವೆಗೆ ಹಾಕ್ಕೊಂಡು ಪೊಲೀಸರನ್ನ ಕರ್ಕೊಬಂದು ಅಳ್ಸಕ್ಕೆ ಬಂದಿದ್ದರು. ನಾವು ನಮ್ಮ ಊರಿನ ಜನಗಳೆಲ್ಲನೂ ನಮ್ಮದು ತೋಟ ಸರ್.
ಸರ್ವೆ ಆಫೀಸರ್ ಬಂದಿದ್ದೀರಾ? ಸರ್ವೆ ಅಧಿಕಾರಿ ಬಂದಿದ್ದಾರಾ?
ಸರ್ವೆ ಅಧಿಕಾರಿಗಳು ಬಂದಿದ್ದರು. ಅವ್ರಿಗೂ ಕೋರ್ಟಿಂದು ಎಲ್ಲ ತೋರಿಸಿದ್ದೀವಿ, ಕೋರ್ಟಲ್ಲಿ ಹಾಕಿರೋ ಕೇಸ್ ಕಾಪಿ ಎಲ್ಲ ತೋರಿಸಿದ್ದೀವಿ. ಮೊನ್ನೆ ತಹಸೀಲ್ದಾರ್ನೂ ಭೇಟಿ ಮಾಡಿದ್ದೀವಿ, DCನೂ ಭೇಟಿ ಮಾಡಿದ್ದೀವಿ, ಅವ್ರಿಗೊಂದು ಅರ್ಜಿಗಳು ಕೊಟ್ಟಿದ್ದೀವಿ. ಆಗ ಅವೆಲ್ಲ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಾರೆ. ಅವನ್ನೂ ತೋರಿಸಿದ್ರು ಅವ್ರಿಗೆ ಕೇರೆ ಮಾಡ್ದಲ್ಲೇ ಅಳೆಯಕ್ಕೆ ಬಂದಿದ್ದಾರೆ.
ಏನು ಹೇಳಿದರು DC ಅವರು ಅಥವಾ ತಹಸೀಲ್ದಾರು ಏನು ಹೇಳಿದರು?
ಅವರು ಪರಿಶೀಲನೆ ಮಾಡಿ ತನಿಖೆ ಮಾಡ್ತೀವಪ್ಪ ಅಂತ ಹೇಳಿದ್ದಾರೆ. ತಹಸೀಲ್ದಾರರು ನಮ್ಮ ಗಮನಕ್ಕೆ ಬಂದಿಲ್ಲ, ಪೊಲೀಸ್ನವರು ನಮಗೆ ಗಮನಕ್ಕೆ ತಂದಿಲ್ಲ, ಸರ್ವೇರು ಸಮೇತ ಹೇಳಿಲ್ಲ, ಪೊಲೀಸ್ನವರು ಸಮೇತ ಬಂದಿಲ್ಲ. ಬಂದರೆ ನಮಗೆ ನನ್ನ ಹತ್ರನೇ ಕರ್ಕೊಬ, ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದರು. ಆದರೆ ಇವರು ಆದ್ರೂ ಈಗಿನ ತಹಸೀಲ್ದಾರ್ನ ಭೇಟಿ ಮಾಡಿದ್ದೀವಿ ಅಂತಂದ್ರೂ ತಹಸೀಲ್ದಾರೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಇದು ಮಾಡ್ತಾ ಇದ್ದಾರೆ.
ನಿಮ್ಮ ಪ್ರಕಾರ ಮೂಲ ಜಾಗ ಯಾರ್ದು ಇದು?
ಮೂಲದ.
ಮೂವರು ಕೊಟ್ಟು ಬಂದಿದ್ದೀವಿ. ತಹಶೀಲ್ದಾರ್ ಗಮನಕ್ಕೂ ಹೋಯ್ತಿದ್ದು, ತಹಶೀಲ್ದಾರ್ ಗಮನಕ್ಕೂ ಹೋಯ್ತೆ. ಓ ಏ ನಾನು ಪ್ರೊಡಕ್ಷನ್ ಬರೆಯಕ್ಕೆ ಹೆಂಗ್ ಬರ್ತೈತೆ ಕಣ ಅಂತಂದ್ರು. ಪೊಲೀಸ್ ಪ್ರೊಡಕ್ಷನ್ ಬರೆಯಕ್ಕೆ ಹೆಂಗ್ ಬರ್ತೈತೆ, ನಾನ್ ಬರೆಯಕ್ಕೆ ಹೆಂಗ್ ಬರ್ತೈತೆ ಅಂತಂದ್ರು.
ಹೇಳಿ ಹೇಳಿ, ಇವರು ಫೈನಲ್ ಮಾಡ್ಬಿಟ್ರೆ ಮುಗ್ದಾಯ್ತು. ತಹಸೀಲ್ದಾರ್ ಏನಿಲ್ಲ, DC tahsildar ಏನಿಲ್ಲ, ಏನಿಲ್ಲ.
ADLR ಮಾಡಲ್ಲ. ADLR ಮೇಲ್ಗಡೆ ಇರೋರು DDLR. DDLR ಒಂದು ಕಾಲ್ ಮಾಡ್ಲಿ, ಏನೇ ನಾವು ಹೋಗಿದ್ವಾ ಇಲ್ವಾ, ಅವ್ರೇನು ಹೇಳಿರು ಅಂತ ಗೊತ್ತಾಗ್ತೈತೆ.